ಎಲ್ಲಿ ಒಯ್ದು ನೋಡ್ರಿ ಈ ಬ್ರಿಡ್ಜ್ ನನ್ನ ಹೆಂಗೆ ಬಿಟ್ಟಿನ್ರಿ ಏರಿಗೆ.
ಏನು ಅಟ್ಯಾಚ್ ಮಾಡಿಲ್ಲ ಏನಾಗ ಅಷ್ಟೇ?
ಏನೂ ಇಲ್ರಿ, ಏನು ಮೋಟ್ರ್ ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್ ಅಲ್ಲಿ ತನ ಹೋಗ್ತಾವನ್ರಿ ಪೂರ್ತಿ ಸಿಂಟ್ಯಾಕ್ಸ್ ಇರ್ತವ್ರಿ.
ಅದ್ರ ಮ್ಯಾಲೆ ಏರ್ತಾರ ನೀರ. ಹಾ, ತುಂಬ್ತದ್ರಿ.
ಹಾಂ ಹಾಂ
ಇವನು ಪುಣ್ಯದಿಂದ ನನಗೆ ಎಲ್ಲಾ ತರದಿಂದ ಅನುಕೂಲ ಇಟ್ಟಾನ ಮಲ್ಲಯ್ಯನ ಪುಣ್ಯನೇ ಅದ್ ನಾವು.
ಹಾಂ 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 ಹಾಂ
ಹಾ, ಈಗ ಬಳಸ್ಬೇಕಾದ್ರೆ ಈ ಕಡೆ ಹೊಡೆದಿರ್ತೀನಿ ರೀ ಕಲೆಕ್ಷನ್.
ಹಾಂ
ಬ್ಯಾಗ್ ಮ್ಯಾ ಮ್ಯಾಗ ಸಿಂಟ್ಯಾಕ್ಸ್ ಹೊಡಿಬೇಕಾದ್ರ ಇದು ಹೊಡೆದಿರ್ತೀನಿ ರೀ ಮ್ಯಾಗ.
ಹಾಂ ಅಂದ್ರೆ ಈ ಪೈಪಿಗೆ ರೀ
ಹಾ ಹಾ ಇದೇನ್ರಿ ಅದೇ ಎಲ್ರಿ ಆ ಗುಡ್ಡದ ನೀರ ನಿಮ್ಗ ಇಲ್ಲಿ ಬರ್ತಾವ ಈಗ.
ಇಲ್ಲಿಗೆ ಹೊಂಟವನ್ರಿ ಗುಡ್ಡದ ನೀರು ಇಲ್ಲಿಗೆ ಹೊಂಟವ. ಹಾಂ ಹಾಂ
ಇನ್ನ ಇನ್ನ ಏರ್ ಹಿಡಿಯೋದ್ರಾಗದ್ರ ಒಮ್ಮೆ ಜಗ್ತಂದ್ರ ಏಕಟ್ ಕಂಟಿನ್ಯೂ ಬೀಳ್ತದ
ಹೌದು ಹೌದು. ಹಾಂ ಓಕೆ ಓಕೆ.
ನೋಡ್ರಿ. ಏನು ಮೋಟ್ರ್ ಇಲ್ಲ ಏನಿಲ್ಲ, ನೀವು ನೋಡ್ರಿಲ್ಲ ಈಗ
ಯಾವುದೇ ಒಂದು ಎಲೆಕ್ಟ್ರಿಸಿಟಿ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಏನು ಬೇಡ, ಈ ಟೈಪ್ ನೀರ್ ಬರ್ತಾವ ನೋಡ್ರಿ.
ಹಾಂ
ಆ ಗುಡ್ಡ
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ ನಿಮ್ಮವರಿಗೂ ಶೇರ್ ಮಾಡಿ.
ಅಲ್ಲಿ ಒಂದು ಗುಂಡು ಅದ್ರಿ ಮೊದಲಿಂದೆ ಹಳಿದು, ಹಳಿ ಕಾಲದ್ದೆ.
ಹ್ಞೂ
ಆ ಗುಂಡದಾಗ ನೀರು ಬಸಿತಿರ್ತದ.
ಹ್ಞೂ
ಅಲ್ಲೇ ಒಂದು ಸಣ್ಣ ಪೈಪ್ ಹಾಕಿ ನಾ ತೊಗೊಂಡೇನಿ ಸಪ್ಲೈ ಐತ್ರಿ.
ಇಲ್ಲಿಗೆ ತೊಗೊಂಡ್ರಿ.
ಹಾ ನಡ್ರಿ,
ಹಾಂ ಹಾಂ
ಪೂರ್ತಿ ಮ್ಯಾಗಿಂದೇ ರೀ, ಪೂರ್ತಿ ಮ್ಯಾಗಿಂದಿಂದೇ ಅದ್ರಿ ಅದು ಪೈಪ್.
ಹ್ಞೂ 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 ಹ್ಞೂ
ಈ ಥರ ಇಲ್ಲಿ ಇಲ್ಲಿ ಹೋಗ್ಯದ ನೋಡ್ರಿ ಪೈಪ್ ಇದು.
ಇದು ಪೈಪ್ ಏನ್ರಿ
ಹಾಂ, ಅಲ್ಲಿ ಮನೆಗೆ ಹೋಗ್ಯದ್ರಿ ಪೂರ್ತಿ. ಆ ಸಿಂಟ್ಯಾಕ್ಸಕ್ಕೂ ಏರ್ತದ್ರಿ ನೀರು ಅಲ್ಲಿ.
ಇಲ್ಲಿಂದ್ರ
ಹ್ಞೂ, ಎಲ್ಲಿ ಒಯ್ದು ನೋಡ್ರಿ ಈ ಬ್ರಿಡ್ಜ್ ನನ್ನ ಹೆಂಗೆ ಬರ್ರಿ.
ಇಲ್ಲಿ ಹೆಂಗೆ ಮಾಡ್ಕೊಂಡ್ರದು?
ಇದು ನಾವು ಬಂದು ನಾಲ್ಕೈದು ವರ್ಷ ಆಯ್ತ್ರಿ ಇಲ್ಲಿ.
ಹ್ಞೂ ಹ್ಞೂ
ಬಂದ ಕೂಡಲೇ ಅವಾಗ ಮಳೆಗಾಲದಾಗ ಇಲ್ಲಿ ಬರ್ತಾವ ನೀರು ಅನ್ನೋದು ಅಷ್ಟು ಗೊತ್ತಿತ್ತು.
ಹಾಂ
ಹಿಂದ್ರಾಡೆ ಹಿಂದ್ರಾಡೆ ನನಗೆ ಸ್ವಲ್ಪ ಐಡಿಯಾ ಬತ್ರಿ, ಇಲ್ಲಿ ಇಷ್ಟು ನೀರು ಇರ್ತಾವಂದ್ರ ಈ ಡ್ರಿಪ್ದಿಂದ ನಾವು ನೀರು ಯಾಕೆ ಒಯ್ಬಾರ್ದು ಅಲ್ಲಿಗೆ ಅಂತ ಹೇಳಿ ಇದೊಂದು ಪೈಪ್ ಇಲ್ಲಿ ಹಾಕಿ ನೋಡ್ರಿ.
ಹಾಂ ಹಾಂ
ಇದು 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 ಡ್ರಿಪ್ಪಿನ ಪೈಪ್ ರೀ.
ಯಾವುದೇ ಇದು. ಹಾಂ
ಇದನ್ನ ಹಾಕಿ ಜಗ್ಗಿಸ್ಬಿಟ್ಟಿನ್ರಿ ಏರಿಗೆ.
ಏನು ಅಟ್ಯಾಚ್ ಮಾಡಿಲ್ಲ ಏನಾಗ ಅಷ್ಟೇ?
ಏನೂ ಇಲ್ರಿ, ಏನು ಮೋಟ್ರ್ ಇಲ್ಲ, ಏನೂ ಇಲ್ಲ.
ಹಾಂ ಹಾಂ
ಇಷ್ಟು ಮಾಡಿಬಿಟ್ಟಿನ್ರಿ, ಅದು ಆಟೋಮೆಟಿಕ್ ಹೊಂಟ್ಬಿಟ್ಟಾವ ನೀರು.
ಹಾಂ ಹಾಂ ಇಲ್ಲಿಂದ
ಈಗ ಇದು ಐನ್ ಫುಲ್ ಬ್ಯಾಸ್ಗ್ಯಾಗ ಏನು ಮಾಡ್ತದ್ರಿ, ಎರಡು ದಿನಕ್ಕ ಎರಡು ದಿನ ಬಿಟ್ಟು ಒಮ್ಮೆ ತುಂಬ್ತದ್ರಿ.
ತುಂಬ್ತದ್ರಿ.
ತುಂಬ್ದ ಆಟೋಮೆಟಿಕ್ ಜಕ್ಕೋತದ, ಖಾಲಿ ಆಯ್ತು ಅಂತ ತಾನೇ ಬಂದಾತದ ಇದು ಪೈಪ್.
ಹಾಂ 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 ಇದು ಅಂದ್ರೆ ಎನಿ ಟೈಮ್ ನೀರು ಇರ್ತವೆ
ಎನಿ ಟೈಮ್ ಇಪ್ಪತ್ನಾಲ್ಕು ತಾಸು ನಡ್ದ ನೋಡ್ರಿ ಇಲ್ಲಿ ತನ.
ಹ್ಞೂ
ಯಾವಾಗ ಸ್ಟಾರ್ಟ್ ಆಗ್ಯದಂದ್ರ ಮಳೆಗಾಲ ಹಿಡಿದು January, June, July, August August ಹಿಡಿದು ಸ್ಟಾರ್ಟ್ ಅದ್ರಿ ಇದು.
ಹ್ಞೂ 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 ಸ್ಟಾರ್ಟ್ ಅದ.
ಹ್ಞೂ, ಇಲ್ಲಿ ತನನು ಬಂದಾಗಿಲ್ಲ, ಆಟೋಮೆಟಿಕ್ ತಾನೇ ಬರ್ತದ ನೀರು.
ಹಾಂ ಈ ಪೂರ್ತಿ ಪೂರ್ತಿ ಬ್ಯಾಸ್ಗಿ ಬಂತಂದ್ರೆ ಅವಾಗ ಮಾರ್ಚಕ್ಕೆ ನೀರೆಲ್ಲ ಹೋಗ್ತಾವ.
ಬ್ಯಾಸಿಗೆ ಅಂದ್ರೆ ಮಾರ್ಚಕ್ಕೆ ಬಂದ. ಹಾಂ ಹಾಂ, ಅಲ್ಲಿ ತನ ನನಗೆ ನೀರಿನ ತೊಂದರೆ ಇಲ್ಲ.
ಅಂದ್ರೆ ನೀವು ಅಲ್ಲಿ ತನ ನಿಮ್ಮದು.
ಅವಾಗ ಎಲ್ಲ ದ್ರಾಕ್ಷಿಗೆ ಔಷಧ ಹೊಡೆಯೋದನ್ನು ನಿಮ್ಗೆ ಟ್ಯಾಂಕ್ ತೋರ್ಸಿದ್ನಲ್ಲ, ಆ ಟ್ಯಾಂಕ್ ಎಲ್ಲ ತುಂಬ್ತದ.
ಹಾಂ
ಅಲ್ಲಿ ಸಿಂಟ್ಯಾಕ್ಸ್ ಅದ ನೋಡ್ರಿ, ಅದಕ್ಕೆ ಪೂರ್ತಿ ನೀರು ಏರ್ತದ ಇಲ್ಲಿದಿಂದ.
ಹಾಂ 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 ಎಲ್ಲಿ ಹೆಂಗ್ರಿ ಇಲ್ಲಿಂದ ಪೂರ್ತಿ ನೀವು?
ಏನು ಮೋಟ್ರ್ ಇಲ್ಲ, ಏನೂ ಇಲ್ಲ. ಅಲ್ಲಿ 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 ಸಿಂಟ್ಯಾಕ್ಸ್ ಅದ ನೋಡ್ರಿ, ಅಲ್ಲಿ ಆ ಮನಿ ಮನಿ ಮೇಲೆ ಯೆಲ್ಲೋ ಕಲರ್ ಸಿಂಟ್ಯಾಕ್ಸ್ ಕಾಣ್ತದಲ್ರಿ,
ಹಾಂ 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 ಹಾಂ, ಸಿಂಟ್ಯಾಕ್ಸ್ ಅಲ್ಲಿ ತನಕ ಹೋಗ್ತದೇನ್ರಿ ಪೂರ್ತಿ ಸಿಂಟ್ಯಾಕ್ಸ್ ಇರ್ತದ್ರಿ?
ಹಾ, ಅದ್ರ ಮ್ಯಾಲೆ ಏರ್ತಾರ ನೀರ. ಹಾ, ತುಂಬ್ತದ್ರಿ.
ಹಾಂ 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 ಹಾಂ.
ಇದರಿಂದ ಇನ್ನಾನು ಈಗನು ಕಂಟಿನ್ಯೂ ಚಾಲೂ ಅದ. ಇನ್ನೊಂದು ತಿಂಗಳೇ ನಡಿಬೋದು ಅಂತ ನನ್ಗೆ ಗ್ಯಾರಂಟಿ ಅದ.
ಅಬ್ಬಬ್ಬಬ್ಬ.
ಇನ್ನೊಂದು ತಿಂಗಳು ಎರಡು ತಿಂಗಳು
ಅಂದ್ರೆ ನಿಮಗೆ ಪ್ರೆಷರ್ಲಿಂದೇ ಬರ್ತಾವ ನೀರ ಹೆಂಗೆ?
ಪ್ರೆಷರ್ ರೀ ಏನೂ ಇಲ್ಲ, ಏರ್ ಸೆಕ್ಷನ್ದಿಂದೇ ಬರ್ತದೆ ನೋಡ್ರಿ.
ಹ್ಞೂ.
ಇಷ್ಟು ಪೈಪ್ ಹಾಕಿ ನೋಡ್ರಿ ಇಲ್ಲಿದಿಂದ ಹಿಂಗೆ.
ಇದು ಅಂದಾಜು ಎಷ್ಟು ಫೀಟ್ ಎತ್ತರ ಆದ್ರೆ?
ಇದು ನನಗೆ ಅನ್ಸಿ ಮಟ್ಟಿಗೆ ಅದು ಎಂಟು ನೂರು ಫೂಟಿಂದ ಇರ್ತದ್ರಿ ಅದು ಒಂದು ಬಂಡಲ್.
ಹಾಂ, ಎಂಟುನೂರು ಫೀಟಿಂದ.
ಇದು ಡ್ರಿಪ್ಪಿಂದು ಅದು ಎಂಟುನೂರು ಫೂಟಿಂದ ಇರ್ತದ.
ಹಾಂ
ಅದು ಒಂದು ಹಾಕಿನಿ.
ಹಾಂ.
ಮುಂದೆ ಅದ್ರಾಗೆ ಮತ್ತೊಂದು ಅರ್ಧ ಹಾಕಿ ನೋಡ್ರಿ. ಅರ್ಧ ಅಲ್ಲಿ ಅದೊಂದು ಅದೊಂದು ಎರಡು ಮೂರು ನೂರು ಫೂಟ್, ಇದೊಂದು ಎಂಟು ಅಂದ್ರೆ ಒಂದು ಸಾವಿರ ಫೂಟ್ ಮ್ಯಾಲ ನೋಡ್ರಿ ಇದು ಪೈಪ್.
ಅಲ್ಲಿಂದ ಒಂದು ಇಪ್ಪತ್ತು, ಹಾಂ, ಎರಡು ಮೂರು ನೂರು, ಎಂಟುನೂರು. ಇಲ್ಲಿಂದ ಅಲ್ಲಿಗೆ ಸಾವಿರ ಫೀಟ್.
ಹಾಂ ಹಾಂ ಪಕ್ಕ.
ಹಾಂ ಹಾಂ. ಈಗ ನಮಗೆ ಇದು ಹೈಟಿಗೆ ಎಷ್ಟು ಅಂದಾಜು ಹತ್ತಿಡ?
ಅಂದಾಜಂತೂ ನನಗರೆ ಐಡಿಯಾ ಇಲ್ಲ ಸರ.
ಹಾಂ ಹಾಂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಬರೀ ನಮ್ಮ ಮಲ್ಲಯ್ಯಂದೊಂದು ಇದು ಮಾಡ್ಕೊಳತ್ರಿ. ಶಿವಲಿಂಗ ಅದ ಇಲ್ಲಿ ಭಾಳ ಮಹತ್ವದ ಅದ. ಇವನ್ ಇವನ್ ಪುಣ್ಯದಿಂದ ಇಲ್ಲಿ ಇಷ್ಟು ನೀರ್ ಇರ್ತಾವ ತಿಳ್ಕೊರಿ.
ಹಾಂ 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 ಹಾಂ.
ಹಾ ಹಾ
ಮಲ್ಲಯ್ಯ ದೇ ದೇವ್ರ ಗುಡಿ ಅದೇನ್ರಿ ಇದು?
ಹೌದ್ರಿ.
ಹಾಂ
ತೆಗಿಯೋದು ಹಸಿ ತೆಗಿ. ಲಿಂಗ, ಈ ಲಿಂಗದ ಪುಣ್ಯದಿಂದ ನೀರ ತಿಳ್ಕೊರಿ.
ಹಾಂ ಹಾಂ. Okay okay.
ಹಾ ಶಿವ ಶಿವ.
ಇಲ್ಲಿ ಇದು ಯಾವಾಗ ಯಾರ ಪ್ರತಿಷ್ಠೆ?
ಇದು ಏನೋ ನಮಗ್ ಗೊತ್ತಿಲ್ರಿ, ಸುಳ್ಳು ಯಾಕೆ ಹೇಳ್ಬೇಕು. ಇಲ್ಲಿ ಗಾರಂಪಳ್ಯಾಗನು ರಗಡ್ ಹಿರಿಯರಿಗೆ ಕೇಳೀನ್ರಿ, ಎಪ್ಪತ್ತೆಂಬತ್ತು ವರ್ಷನವ್ರಿಗೆ.
ಹಾಂ ಹಾಂ ಹಾಂ
ನಮ್ಕ ಭಾಳ ದಿನ ಹಿಂದೆ ಅದಪ್ಪ ಅದು.
ಹಾಂ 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 ಹಾಂ. ಆದ್ರೆ ನಿಮ್ಮ ನೀವು ಈ ಜಾಗಕ್ಕೆ ಬಂದು ಇಲ್ಲೇ.
ಇಲ್ಲೇ ಆಗಿವಿ. ಇವನು ಪುಣ್ಯದಿಂದ ನನಗೆ ಎಲ್ಲಾ ತರದಿಂದ ಅನುಕೂಲ ಇಟ್ಟಾನ.
ಹಾಂ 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 ಹಾಂ.
ಮಲ್ಲಯ್ಯನ ಪುಣ್ಯನೇ ಅದ್ ನಾವು. ಹಾ, ಎಲ್ಲ ವ್ಯವಸ್ಥೆ ಅದೀನಿ, ಏನೂ ತೊಂದರೆ ಇಲ್ಲ, ಆರಾಮ ಅದೇ ನೋಡ್ರಿ.
ಎಲ್ಲ ವ್ಯವಸ್ಥೆ. ಹಾಂ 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 ಹಾಂ.
ಇಷ್ಟೇ ನೋಡ್ರಿ.
ಹೌದು, ಇಲ್ಲಿ ಒಂದು ನಿಮ್ಗೆ ನೆಮ್ಮದಿ ಸಲುವಾಗಿ ಯಾವ್ದೋ ದೇವ್ರ ಗುಡಿ ಹೋಗ್ಬೇಕು, ಎಲ್ಲಿಗೋ ಹೋಗ್ಬೇಕು ಅಂತಂದ್ರೆ ನೀವು ಇಲ್ಲಿಗೆ ಬರ್ಬೇಕು.
ಹಾ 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 ಇಲ್ಲಿ ಇಲ್ಲೇ ಬರ್ತೀನಿ ರೀ ನಾ, ಸೋಮವಾರಕ್ಕೊಮ್ಮೆ ಬರ್ತಿರ್ತೀನಿ.
ಹಾಂ ಹಾಂ ಹಾಂ
ನಾ ಬರ್ಲಿಕ್ಕಂದ್ರು ನಮ್ಮ ಮಕ್ಕಳರೇ ಬಂದು ಎಷ್ಟು ನೀರು ಹಾಕಿ ಒಂದ್ ಎರಡು ಊದಿನ ಕಡ್ಡಿ ಹಚ್ಚಿ ದೀಪ ಹಚ್ಚಿ ಹೋಗ್ತಾರ.
ಹಾಂ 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 ಹಾಂ. ಪೈಪ್ ಇಲ್ಲಿಂದ ಎಳ್ದಿರೇನು?
ಹಾ, ಇಲ್ಲಿಂದ ಎಳ್ದೆ ನೋಡ್ರಿ, ಅಲ್ಲಿ ಗುಡ್ಡದಿಂದ, ಆ ಗುಂಡದಂದಿಂದ್ರಿ.
ಹಾಂ ಹಾಂ ಹಾಂ. ಪೈಪ್ ಹೆಂಗಿದು ಇಲ್ಲೇ ಮ್ಯಾಗೆ ಹಾಕೊಂಡ್ರೆ ನೀವು?
ಹಾ, ಮ್ಯಾಗೆ ಹಾಕೊಂಡವ್ ಸರ್.
ಹಾಂ ಹಾಂ
ವರ್ಷಿಗೆ ಇಲ್ಲೇ ಇರ್ತದ್ರಿ, ಬಂದಾದ್ರೂ ಇಲ್ಲೇ ಇರ್ತದ ಪೈಪ್, ಏನೂ ಆಗಲ್ಲ ಅದಕ್ಕೆ.
ಹಾಂ ಹಾಂ ಹಾಂ
ಮತ್ತ ಅದು ಮಳೆಗಾಲ ಸ್ಟಾರ್ಟ್ ಆಯ್ತು ಅಂದ್ರೆ ಅಲ್ಲಿ ಒಮ್ಮೆ ಬಂದು ಒಂದ್ ಸ್ವಲ್ಪ ನೀರ್ ಹಾಕಿ ಒಮ್ಮೆ ಚಾಲು ಮಾಡಿಬಿಟ್ಟಲ್ರಿ, ಮತ್ತ್ ಚಾಲು ಆಯ್ತ್ರಿ ಇದು ನಾಲ್ಕೈದು ಆರು ತಿಂಗಳು.
ಹಾಂ ಹಾಂ ಹಾಂ. ಈಗ ಯಾವಾಗನ ಏನಾರ ಮ್ಯಾಗಿಂದ ಹೋಯ್ತು ಆ ರೋಡ್ ರೋಡ್ ಸೈಡ್ ಒಳಗ ಕಟ್ಟಾಯ್ತು ಅಂತಂದ್ರ ಮತ್ ಬಂದ್ ಚೆಕ್ ಮಾಡ್ಕೊತ ಹೋಗ್ತೀರ?
ಹಾ ಹಾ ಹಾಂ ಮಾಡ್ತೇವಲ್ರಿ, ಹಂಗೆ ಬಂದ್ ಆತಿರ್ತದ್ರಿ ಯಾವಾಗ್ರೆ.
ಹ್ಮ್. ಇಲ್ಲಿಗೊಂದು ಇದು ಕುಂತದೇನ್ರಿ ಇದು?
ಏನೋ ಕನೆಕ್ಟರ್ ಕೂಡ್ಸೀನ್ರಿ ನಾ ಇಲ್ಲೇ.
ಹ್ಮ್
ಅವು ಪೈಪ್ ಇವು ಏನೋ ಹಂದಿ ಪಿಂದಿ ಕಟ್ ಮಾಡಿರ್ತಾವಲ್ರಿ, ಅಂತಲ್ಲಿ ಒಂದೊಂದು ಕನೆಕ್ಟರ್ ಕೂಡ್ಸೀನ್ರಿ.
ಹ್ಮ್. ಅವಾಗಿಂದ ಅವಾಗ ಜಾಯಿಂಟ್ ಮಾಡ್ಕೊಳ್ಳೋದು. ಹಾಂ ಹಾಂ.
ಯಾಕಂದ್ರೆ ನಾ ಹಾಕಿದ ಫಸ್ಟಿಗೆ ಒಂದು ಬಂಡಲ್ಲೇ ಪೂರ್ತಿ ರೀ.
ಹ್ಮ್.
ಹ್ಞೂ
ಅಲ್ಲಿ ಅಲ್ಲಿ ಕಟ್ಟಾದಾಗ ಒಂದೊಂದು ವಾಲ್ ಹಾಕೊಳ್ಳೋದು.
ಹಾಂ, ಅವು ಕನೆಕ್ಟರ್ ಜೋಡಿಸ್ತಿರ್ತೀನಿ ರೀ.
ಈಗ ನೀರ್ನು ಅಲ್ಲಿ ನಿಮಗ್ ಬಹುತೇಕ ಚಾಲು ಇರ್ಬೋದು, ಬಟ್ ನೋಡಮ್ರಿ.
ಹ್ಮ್. ನೀರ್ ಬರತ್ತವಲ್ರಿ.
ನೀರ್ ಹಿಡ್ದಾರ ಜರ.
ಹ್ಮ್. ಈ ಪ್ರೆಷರ್ಲಿಂದ ಬರ್ತಾವ.
Full pressure ಬರ್ತದ.
Full pressure. ಭಾರಿ ಐಡಿಯಾ ಮಾಡಿರಲ್ಲ ಇದು.
ಹ್ಮ್ ಹ್ಮ್
ಈಗ ಅಲ್ಲಿ ಅಂದ್ರೆ ಅದು ಖಾಲಿ ಆಗೋದಿಲ್ಲ, ಅಲ್ಲಿ ಜೀತಿ ಹರಿತಾನೆ ಇರ್ತದೆ.
ಜೀತಿ ಫುಲ್ ಹರಿತಾ ಇರ್ತಲ್ರಿ, ಹಿಂಗಾಗಿ ಇವು ಬರ್ತಿರ್ತಾವ.
ಹ್ಮ್ ಹ್ಮ್
ಮತ್ತ ಅದು ಖಾಲಿ ಆಯ್ತಂದ್ರು ಅಕಸ್ಮಾತ್ ಬಂದ್ ಆಕ್ಕದ್ರಿ, ಮತ್ತ ಅದು ತುಂಬುದ್ ಕೂಡಲೇ ಚಾಲು ಆತದ.
ಹ್ಮ್. ಅಂದ್ರೆ ಅಲ್ಲಿ ಟ್ಯಾಂಕ್ ತುಂಬ್ತು ಅಂದ್ರೆ ಆಟೋಮೆಟಿಕ್ ಆಗಿ ಇಲ್ಲಿ.
ಇಲ್ಲಿ ಇಲ್ರಿ, ಇಲ್ಲಿ ಇಲ್ಲಿಯೂ ಖಾಲಿ ಆಯ್ತಂದ್ರ ಅಲ್ಲಿ ಟ್ಯಾಂಕ್ ತುಂಬ್ತಾ ಅಲ್ಲಿ ಬಂದ್ ಮಾಡಪ್ಲೆ ಇಲ್ಲ ನಾವು.
ಹ್ಮ್ ಹ್ಮ್.
ಬಂದ್ ಮಾಡಿದ್ರೆ ಇವೆಲ್ಲ ಕಿತ್ತವ್ರಿ, ನಾವು ಸುಮ್ಮ ಓಪನ್ ಬಿಡ್ಬೇಕಾಗ್ತದ್ರಿ ಅಲ್ಲಿ.
ಕಿತ್ತಾವ. ಹ್ಮ್ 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 ಹ್ಮ್.
ಹ್ಮ್ ಬರ್ರಿ ಬರ್ರಿ ಇಲ್ಲೇ ಬರ್ರಿ. ಇದು ನಾವು ಬಳಸ್ಬೇಕಾದ್ರ
ಹ್ಮ್
ಈಗ ಬಳಸ್ಬೇಕಾದ್ರ ಈ ಕಡೆ ಹೊಡೆದಿರ್ತೀನಿ ರೀ ಕಲೆಕ್ಷನ್.
ಹ್ಮ್
ಬ್ಯಾಗ್ ಮ್ಯಾ ಮ್ಯಾಗ ಸಿಂಟ್ಯಾಕ್ಸ್ ಹೊಡಿಬೇಕಾದ್ರ ಇದು ಹೊಡೆದಿರ್ತೀನಿ ರೀ ಮ್ಯಾಗ.
ಹ್ಮ್. ಅಂದ್ರೆ ಈ ಪೈಪಿಗೆ ರೀ ಈ ಬ ಇಲ್ಲೇ ನೀವು ಚೇಂಜ್ ಮಾಡ್ಕೋಬಹುದು, ಇಂಟರ್ಚೇಂಜ್ ಮಾಡ್ಕೋಬಹುದು.
ಹಾ ಇದು ಇಲ್ಲೇ ರೀ, ಇಷ್ಟೇ ಮಾಡಿಬಿಡ್ತೀನಿ ರೀ.
ಹ್ಮ್.
ಈಗ ಡೈರೆಕ್ಟ್ ಸಿಂಟ್ಯಾಕ್ಸ್.
ಈಗ ಅಲ್ಲಿ ಮ್ಯಾಗ ಹೋಲತ್ತವೇನ್ರಿ?
ಹಾಂ ರೀ.
ಹ್ಮ್ ಹ್ಮ್ ಹ್ಮ್. ಟ್ಯಾಕ್ಸಿ ಟ್ಯಾಕ್ಸಿ ಹೋಗಿ ಸ್ಟೋರ್ ಆಗ್ಬಿಡ್ತಾನ.
ಹ್ಞೂ
ಹಾಂ
ನೀವು ಮಳೆಗಾಲದಾಗರೆ ಬಂದ್ರೆ ಭಾರಿ ಆತು.
ಹಾಂ ರೀ.
ಇದು ಪೂರ್ತಿ ಗ್ರೀನ್ ಇರ್ತದೆ.
ಫುಲ್ ಗುಡ್ಡ.
ಹ್ಞೂ ಇಲ್ಲಿ ಬೇಕಾದಂಗೆ ನೀವು ಬೇಕಾದ್ ಮಾಡ್ಕೋಬೋದು ಇಲ್ಲಿ.
ಹಾಂ ಹಾಂ ಹಾಂ.
ಹಾಂ ಇದೇನ್ರಿ ಅದೇ ಎಲ್ರಿ ಆ ಗುಡ್ಡದ ನೀರ ನಿಮ್ಗೆ ಇಲ್ಲಿ ಬರ್ತಾವೆ ಈಗ.
ಇಲ್ಲಿಗೆ ಹೊಂಟವೇನ್ರಿ? ಗುಡ್ಡದ ನೀರು ಇಲ್ಲಿಗೆ ಹೊಂಟವ. ಹಾಂ ಹಾಂ.
ಇನ್ನ ಇನ್ನ ಏರ್ ಹಿಡಿಯೋದ್ರಾಗದ್ರ ಒಮ್ಮೆ ಜಗ್ತಂದ್ರೆ ಏಕಟ್ ಕಂಟಿನ್ಯೂ ಬೀಳ್ತದ.
ಹೌದು ಹೌದು. ಹ್ಮ್. ಪೂರ್ತಿ ಇಷ್ಟು ಪ್ರೆಷರ್ ಒಳಗೆ ಬರ್ತಾವ್ರಿ.
ಹಾಂ ಬರ್ತಾವ್ರಿ, ಫುಲ್ ಪ್ರೆಷರ್ ಬರ್ತದ್ರಿ ಅದು. ಈಗ ಈಗ ಜಸ್ಟ್ ನಾವು ಇದು ಮಾಡ್ಕೊಂಡ್ ಬಂದೇವಲ್ಲ, ಈ ಟೈಪ್ ಇಟ್ಟು ನೀರು ಇಪ್ಪತ್ನಾಲ್ಕು ಗಂಟೆ ಬಂದ್ರೆ ಎಷ್ಟ್ ತುಂಬ್ತಾವ್ರಿ ಇಂಥವು.
ಹಾಂ ಹಾಂ. ಏ ನಿಮ್ಗೇನ್ ಸಾಕಷ್ಟು ಹೌದೌದು.
ನೀರಿನ ತೊಂದ್ರೆನೇ ಇಲ್ರಿ, ಕಂಟಿನ್ಯೂ ಇಟ್ಟು ಬರ್ತಾವ ನೋಡ್ರಿ ನೀರಿಗಾರಿ.
ಇದು ಎಷ್ಟು ಲೀಟ್ರ್?
ಸ್ಟಾರ್ಟ್ ಆಯ್ತು ನೋಡ್ರಿ ಈಗ. ಹಾಂ ರೀ, ಇದು ಹನ್ನೊಂದು ನೂರು ಲೀಟ್ರ್ ಅದ್ರಿ ಈಗ ರೀ.
ಪೂರ್ತಿ ಎಷ್ಟು ಲೀಟ್ರದ್ದು ಅದ್ರಿ ಇದು? ಹನ್ನೊಂದು ನೀರು. ಹಾಂ ಹಾಂ.
ಈಗ ಆ ಗುಡ್ಡದಿಂದ ಇಲ್ಲಿ ಬರ್ತಾವ ನೋಡ್ರಿ ನೀರಿಗಾರಿ.
ಓಕೆ ಓಕೆ.
ನೋಡ್ರಿ, ಏನು ಮೋಟ್ರ್ ಇಲ್ಲ ಏನಿಲ್ಲ, ನೀವು ನೋಡ್ರಿಲ್ಲ ಈಗ
ಯಾವುದೇ ಒಂದು ಎಲೆಕ್ಟ್ರಿಸಿಟಿ ಬೇಕಾಗಿಲ್ಲ, ಏನು ಬೇಕಾಗಿಲ್ಲ.
ಏನು ಬೇಡ, ಈ ಟೈಪ್ ನೀರ್ ಬರ್ತಾವ ನೋಡ್ರಿ ಆ ಗುಡ್ಡದಿಂದ.
ಹಾಂ. ಹೌದೌದು.
ನಿಮಗ್ ತೋರ್ಸಿನಿ ಈಗ ಅಲ್ಲಿ ಗುಡ್ಡನೂ ತೋರ್ಸಿನಿ ನಿಮಗ್ ಆಲ್ರೆಡಿ.
ಹಾಂ ಹಾಂ.
ಇಟ್ ನೀರ್ ಬರ್ತಾವ.
ಓಕೆ.
ಮ ಇದ್ರ ಇದೇ ಬಳಸ್ತೀನಿ ರೀ ನಾಲ್ಕೈದು ತಿಂಗಳನ್ನ.
ಹ್ಮ್
ಇನ್ ಮುಂದೆ ಏನೋ ಮಾರ್ಚ್ದಾಗೆ ಒಂದ್ ಸ್ವಲ್ಪ ಕಮ್ಮಿ ಆದ್ರ ಆಯ್ತಂದ್ರ ಮತ್ತೆ ಇವು ನೀರ್ ಬಳಸ್ತೀವಿ.
ಇವು ಏನು ಹಳ್ಳದ ನೀರ್ ಇರ್ತಾವಲ್ಲ ಅವು ನೀರ್ ಬಳಸಿ ಈ ಕು
ಈಗೆಲ್ಲ ನಮ್ಮ ತೊಳಿಲಕ್ಕ ಬಳಿಲಕ್ಕ ಇವೆಲ್ಲ ಗಿಡಗಳು ಮನೆ ಮುಂದಿನ ಗಿಡಕ್ಕ ಎಲ್ಲ ಇದೇ ಇರ್ತದ.
ಹಾ, ಕುಡಿಲಾಕ ಕುಡಿಲಾಕ ಇದೇ ಬಳಸ್.
ಇಪ್ಪತ್ ಕುಡಿಲಾಕನು ಇದನ್ನೇ ವಾಪರ್ಸಿರ್ತೀನಿ ರೀ. ಹ್ಮ್ ಇದನ್ನೇ ಒಂಥರ ಸೋಸಿ ಇದು ಮಾಡ್ಕೊಂಡು ನಾ ಇವೇ ಕುಡಿತೀವಿ.
ಹಾ, ನಿಮ್ಗೇನು ಯಾವ್ದು ಬೋರು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ನಳ ನಳದ ವ್ಯವಸ್ಥೆನೂ ಬೇಕಾಗಿಲ್ಲ.
ಹಾ, ಇಷ್ಟ ಅದ್ ನೋಡ್ರಿ.